ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, SLR Public Info ಚಾನೆಲ್ಗೆ ಸ್ವಾಗತ. Good news, good news, good news. ಈಗಾಗಲೇ ಆಷಾಢ ಮಾಸಕ್ಕೆ ಕಾಲಿಟ್ಟಿದ್ದು ಚಿನ್ನದಲ್ಲಿ ಬಂಪರ್ ಇಳಿಕೆ ಕಂಡಿದೆ. ಚಿನ್ನದ ದರದಲ್ಲಿ ಪ್ರತಿ ದಿನವೂ ಏರಿಳಿತಗಳ ಆಗುತ್ತಲೇ ಇರುತ್ತವೆ. ಅಂದರೆ ಇಂದು ಚಿನ್ನ ಹಾಗೂ ಬೆಳ್ಳಿ ಆಭರಣ ದರದಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆಯಾಗಿದ್ದು, ಎಲ್ಲಾ ಚಿನ್ನ ಪ್ರಿಯರಿಗೆ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಬಂದಿದೆ. ಹೌದು, ಮದುವೆ ಸಮಾರಂಭ ಸೇರಿದಂತೆ ಯಾವುದೇ ವಿವಿಧ ಬಗೆಯ ಕಾರ್ಯಕ್ರಮಗಳಲ್ಲಿ ಬಂಗಾರವನ್ನ ಕೇಂದ್ರಬಿಂದುವಾಗಿ ನಾವು ಭಾರತೀಯರು ಉಪಯೋಗಿಸುತ್ತೇವೆ. ಮಾರುಕಟ್ಟೆಯಲ್ಲಿ ಈ ಹಳದಿ ಲೋಹಕ್ಕೆ ಮಹಿಳೆಯಿಂದ ಹಿಡಿದು ಪುರುಷರಿಗೂ ಬಹಳ ಬೇಡಿಕೆ ಇದೆ. ಹೀಗಾಗಿ ಎಂದು ಚಿನ್ನಾಭರಣ ದರದಲ್ಲಿ ಭಾರಿ ಇಳಿಕೆ ಕಂಡಿದ್ದು, 10 ಗ್ರಾಂ ಚಿನ್ನದ 22 ಕ್ಯಾರೆಟ್ನ ಆಭರಣ ಚಿನ್ನದ ಬೆಲೆ ಇಂದು 67,800 ರೂಪಾಯಿ ಆಗಿದೆ ಹಾಗೂ 24 ಕ್ಯಾರೆಟ್ನ ಬಂಗಾರದ ಬೆಲೆ 73,970 ಆಗಿದೆ. ಲೈವ್ ಆಗಿ ಬಂಗಾರದ ಬೆಲೆಯ ಇಳಿಕೆಯ ಬಗ್ಗೆ ಸ್ಕ್ರೀನ್ ಮೇಲೆ ನೋಡುತ್ತಿರಬಹುದು. ಹಾಗೆಯೇ ನಮ್ಮ ಕರ್ನಾಟಕದಲ್ಲಿ 10 ಗ್ರಾಂ, 100 ಗ್ರಾಂ, 1000 ಗ್ರಾಂ, 1 ಕೆಜಿ ಬೆಳ್ಳಿಯ ದರ ಅಕ್ರಮವಾಗಿ 916.50 ರೂಪಾಯಿ, 9,165 ರೂಪಾಯಿ ಹಾಗೂ 91,650 ರೂಪಾಯಿಗಳಾಗಿವೆ. ಹೀಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಚಿನ್ನ ಹಾಗೂ ಬೆಳ್ಳಿ ದರಗಳು ಇಳಿಕೆಯಾಗುವ ಸಾಧ್ಯತೆಯಿದೆ ಎಂದು ಆರ್ಥಿಕ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಹಾಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ವಾಟ್ಸ್ಆಪ್, ಫೇಸ್ಬುಕ್ನಲ್ಲಿ ಶೇರ್ ಮಾಡಿ ತಿಳಿಸಿ.